ಕಾರ್ಮಿಕರು ಒಂದಾಗಿ ಹಕ್ಕುಗಳನ್ನು ಪಡೆಯಲು ಮುಂದಾಗಿ ಎಚ್ ಎನ್ ಬಡಿಗೇರ್. ಸಿಂಧನೂರು ನಗರದ ಎಪಿಎಂಸಿ ಶ್ರಮಿಕ ಭವನದಲ್ಲಿ ಶ್ರಮಜೀವಿ ಎಪಿಎಂಸಿ ಹಮಾಲರ ಸಂಘ ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಡ ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಗಿತ್ತು. ಮುಕ್ತರ ಅಹಮದ್ ಹಾಗೂ ಮಾಬು ಸಾಬು ಬೆಳಹಟ್ಟಿ ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೇಂದ್ರ ಸರ್ಕಾರವು ಹೊಡೆದು ಆಳುವ ನೀತಿಯನ್ನು ಅನುಸರಿಸುತ್ತಿದ್ದು, ಕಾರ್ಮಿಕರ ಕಾಯ್ದೆಗಳನ್ನು ಕಿತ್ತು ಎಸೆದು ಕೇವಲ ನಾಲ್ಕು ಕೋಡ್ ಬಿಲ್ ಜಾರಿಗೆ ತಂದಿದ್ದು, ಎಲ್ಲ ಕಾರ್ಮಿಕರು ಐಕ್ಯತೆಗೊಂಡು ಹೋರಾಡಿದಾಗ ಮಾತ್ರ ಕಾರ್ಮಿಕರ ಬದುಕು ಮತ್ತು ಹಕ್ಕುಗಳನ್ನು ಪಡೆಯಲು ಸಾಧ್ಯ ಎಂದು ಪ್ರಗತಿಪರ ಮುಖಂಡ ಎಚ್ ಎನ್ ಬಡಿಗೇರ್ ಹಾಗೂ ಪಿಯುಸಿಐ ರಾಜ್ಯ ಕಾರ್ಯದರ್ಶಿ ಚಿನ್ನಪ್ಪ ಕೊಟ್ರೇಶ್ ಹೇಳಿದರು. ನಂತರ ನಾರಾಯಣ ಬೆಳಗುರ್ಕಿ, ಬಸವರಾಜ ಬಾದರ್ಲಿ, ರಾಮಣ್ಣ ಹಿರೇಬೇರಿಗೆ ಸೇರಿದಂತೆ ಅನೇಕರು ಮಾತನಾಡಿದರು. ಈ ವೇಳೆ ಶುಕ್ರರಾಜು ಮೇಸ್ತ್ರಿ, ಯಂಕನಗೌಡ, ವೀರೇಶ್, ಅಂಬಮ್ಮ, ಲಕ್ಷ್ಮಮ್ಮ, ಹನುಮೇಶ್ ಉಪ್ಪಾರ್, ರಾಮಣ್ಣ, ನಜೀರ್ ಅಹ್ಮದ್, ಇಕ್ಬಾಲ್, ಖಾದರ್ ಭಾಷಾ ಸೇರಿದಂತೆ ಅನೇಕರು ಇದ್ದರು. ವರದಿ Venkatesha Nayaka, N K S T V four, Sindhanur.
ಕೆಲವು ಕಾರ್ಮಿಕರು ಹೊಟ್ಟೆಪಾಡಿಗಾಗಿ ದುಡಿದಿದ್ದಾರೆ ನಮ್ಮ ದೇಶದಲ್ಲಿ. ಹಿಂಗ ಅನೇಕ ಅಮೇರಿಕ, ಜರ್ಮನಿ, ಜಪಾನ್, ಇಡೀ ಪ್ರಪಂಚದಾದ್ಯಂತ ಆಧುನಿಕ ಯಂತ್ರೋಪಕರಣಗಳು, ಆಧುನಿಕ ತಂತ್ರಜ್ಞಾನ, ವಿಜ್ಞಾನ ಬೆಳೆದಂಥ ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಲಕ್ಷಾಂತರ ಜನ, ಸಾವಿರಾರು ಜನ, ನೂರಾರು ಜನ ಕಾರ್ಮಿಕರು ತಮ್ಮ ಕೆಲಸ ಮಾಡಿ ಇಪ್ಪತ್ನಾಲ್ಕು ಗಂಟೆ ದುಡಿದು ತಮ್ಮ ಆರೋಗ್ಯ ಕೂಡ ಯಾವ ರೀತಿ ಇದೆ, ನಾವು ಹೆಂಗೆ ಬದುಕ್ತೀವಿ ಅಂತ ಕೂಡ ಅವರಿಗೆ ಅರಿವಿರಲಾರ್ದಂಥ ದುಡಿಮೆಯನ್ನ ದುಡಿದು ಪ್ರಪಂಚದಲ್ಲಿ ಅತಿ ದೊಡ್ಡ ದೊಡ್ಡ ಬಂಡವಾಳಗಾರರನ್ನ ಬೆಳೆಸಿದವರು ಯಾರಾದರೂ ಇದ್ರೆ ಅದು ಕಾರ್ಮಿಕರು. ಇವತ್ತು ದೊಡ್ಡ ದೊಡ್ಡ ಶ್ರೀಮಂತರಾಗಿರಲ್ಲ, ಅವ್ರು ಹೆಂಗಾದ್ರೆ ಹೇಳ್ರಿ ಶ್ರೀಮಂತರು, ನಿಮಗೇನಾದ್ರು ಒಂದಿಷ್ಟ ಅರ್ಥ ಅದ? ಅವರು ಶ್ರೀಮಂತ ಆಗ್ಬೇಕಂತ ಬರ್ದಿಲ್ಲ. ಅವ್ರಿಗೆ ಯಾವುದೋ ಒಂದು ಅಂಡೆವು ಮ್ಯಾಗಲಿಂದ ಬಂಗಾರ ಬರುತ್ತಂತಾರಲ್ಲ, ಬಂಗಾರದ ಅಂಡೆವು ಮ್ಯಾಗ ಎತ್ತಿಲ್ಲ. ಅವನ ಶ್ರೀಮಂತ ಹೆಂಗಾತಂದ್ರೆ ನಮ್ಮ ಬೆವರಿನ ಪ್ರತಿಫಲ, ನಾವೇನ್ ದುಡಿತೀವಿ ಅದರಲ್ಲಿ ಅರ್ಧ ದುಡಿಮೆಯ ದುಡ್ಡನ್ನ ಹೆಚ್ಚು ಕದ್ದು ಅವನ್ ದೊಡ್ಡ ಶ್ರೀಮಂತ ಆದ. ದುಡಿದು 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 ನಮ್ಮ ರಕ್ತ ಹರಿಸಿ ನಾವು ರೋಗಿಷ್ಟ್ರು, ಕೈಕಾಲಕ್ಕೆ ಶಕ್ತಿ ಇರಲಾರ್ದವರು, ನಿಶಕ್ತಿವಂತರು, ಬಡವರು, ಭಿಕಾರಿಗಳು ಅಂತೇಳಿ ನಾವು ಅಂದ್ಕೊಂಡಿವಿ. ಹಂಗ ಆ ಪರಿಸ್ಥಿತಿ ನಮಗೆ ಅಂಥದ್ದೊಂದು ಪರಿಸ್ಥಿತಿ ತಂದಿದ್ದಾರೆ. ಇವತ್ತು ಕಾರ್ಮಿಕರಿಲ್ಲ ಅಂದ್ರೆ ಈ ದೇಶದಾಗ ಏನೂ ಇಲ್ಲ, ಯಾರ ಆಟನೂ ನಡೆಯೋದಿಲ್ಲ. ಯಾವ ಶ್ರೀಮಂತನ ಮನೆ ಭವ್ಯ ಬಂಗಲಿ ಕಟ್ಟಕ್ಕೆ ಸಾಧ್ಯನೇ ಇಲ್ಲ ಕಾರ್ಮಿಕರಿಲ್ಲ ಅಂದ್ರೆ. ನೀವೆಲ್ಲ ಕಟ್ಟಿದ್ರೆ ಅಂದ್ರೆ ಒಂದು ಬಂಗಲೆ ಆಗಿದೆ. ಬಾಗಿಲು ಇಟ್ಟವ್ರು ನೀವು, ಕಿಟಕಿ ಇಟ್ಟವ್ರು ನೀವು, ಬಂಗಲೆ ಮ್ಯಾಗ ಬಂಗಲೆ ಕಟ್ಟಿದವರು ನೀವು, ಕಲ್ಲು ಹೊಟ್ಟಿದವರು ನೀವು, ಎಲ್ಲ ಮಾಡಿದವರು ನೀವು, ನಿಮಗೇನು ಇಲ್ಲ. ಕಾರ್ಮಿಕರು ಅಂದ್ರೆ ಬರೇ ಕಟ್ಟಡ ಕಾರ್ಮಿಕರಷ್ಟೇ ಅಲ್ಲ, ಒಂದು ಸಣ್ಣ ವಾಚ್ ತಯಾರು ಮಾಡುವ ಕಾರ್ಮಿಕರಿಂದ ಹಿಡಿದು ವಿಮಾನಗಳನ್ನು ತಯಾರು ಮಾಡುವ ಕಾರ್ಮಿಕರು, ರೈಲುಗಳನ್ನು ತಯಾರು ಮಾಡುವ ಕಾರ್ಮಿಕರು, ರೈಲು ಹೊಡೆದ ಕಳಿಗಳನ್ನು ಜೋಡಿಸುವ ಕಾರ್ಮಿಕರು.